ಕೊನೆಗೂ ಎಚ್ಚೆತ್ತುಕೊಂಡಿದ್ದಾರಾ ಭಾರತದ ಪ್ರಜೆಗಳು? 2024ರ ಲೋಕಸಭಾ ಚುನಾವಣೆಗೆ ನಿರುದ್ಯೋಗನೇ ಪ್ರಮುಖ ವಿಚಾರವಂತೆ. 2024ರ ಲೋಕಸಭಾ ಚುನಾವಣೆಗೆ ಯಾವ ವಿಷಯಗಳ ಆಧಾರದ ಮೇರೆಗೆ ಈ ಚುನಾವಣೆ ನಡೀತಾ ಇದೆ ಅಂತ ಹೇಳಿದಾಗ ಬಹುತೇಕರು ದೊಡ್ಡ ಮಟ್ಟದಲ್ಲಿ ಜನ ಹೇಳಿರೋದು ನಿರುದ್ಯೋಗನೇ ಈ ಚುನಾವಣೆ ವಿಷಯ, ಇದರ ಆಧಾರದ ಮೇಲೆ ನಾವು ವೋಟ್ ಹಾಕ್ತೀವಿ ಅಂತ. ಜೊತೆಗೆ ಬೆಲೆ ಏರಿಕೆ ಬಗ್ಗೆ ಕೂಡ ಜನ ಮಾತನಾಡ್ತಾ ಇದ್ದಾರೆ. ಭಾರತೀಯರು ಬೆಲೆ ಏರಿಕೆ, ನಿರುದ್ಯೋಗ ಈ ವಿಷಯಗಳ ಬಗ್ಗೆ ತುಂಬ ಮಾತಾಡ್ತಾ ಇದ್ದಾರೆ. ಅಭಿವೃದ್ಧಿ ಅಭಿವೃದ್ಧಿ ಮಾತಾಡ್ತಾ ಇರ್ತಾರಲ್ಲ, ಈ ವಿಚಾರಕ್ಕಿಂತ ನಿರುದ್ಯೋಗ ಹಾಗೂ ಬೆಲೆ ಏರಿಕೆ ಪ್ರಮಾಣ ಎಷ್ಟಾಗಿದೆ ಅಂದರೆ 55%. CSDS Lokniti ಹಾಗೂ ದಿ ಹಿಂದೂ ಸಮೀಕ್ಷೆಯಲ್ಲಿ ಈ ವಿಚಾರ ಬಹಿರಂಗವಾಗಿದೆ. ನಿರುದ್ಯೋಗ, ಬೆಲೆ ಏರಿಕೆ ಪ್ರಮುಖ ಚುನಾವಣಾ ವಿಷಯಗಳಾಗತ್ತೆ ಈ ಚುನಾವಣೆಯಲ್ಲಿ ಅಂತ ಹೇಳಿ ಈ ಸಮೀಕ್ಷೆ ಹೇಳ್ತಿರ್ತಕ್ಕಂಥ ವಿಚಾರ ಇದು. CSDS ಮತ್ತು ದಿ ಹಿಂದೂ ಸರ್ವೆಯನ್ನು ಮಾಡಿವೆ. ಅವರು ಮಾಡಿರೋ ಸರ್ವೆಯಲ್ಲಿ ದೇಶದ ಅರ್ಧಕ್ಕಿಂತ ಹೆಚ್ಚಿನ ಮತದಾರರು ಹೇಳ್ತಿರೋ ಮಾತು ಇವೆರಡೇ. ನಿರುದ್ಯೋಗದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಜೊತೆಗೆ ಬೆಲೆ ಏರಿಕೆ ಬಗ್ಗೆ ಅವರು ಮಾತಾಡ್ತಾ ಇದ್ದಾರೆ. ಏನಿದೆಯಪ್ಪ ಸಮೀಕ್ಷೆಯಲ್ಲಿ ಅಂತ ನೋಡಿಕೊಂಡ್ರೆ 65% ನಗರವಾಸಿಗಳಿಗೆ, ಸಿಟಿಲಿ ವಾಸ ಮಾಡ್ತಾರಲ್ಲ ಇವರಿಗೆ ನಿರುದ್ಯೋಗ ಮತ್ತು ಹಣದುಬ್ಬರ ಪ್ರಮುಖ ವಿಷಯವಾಗಿದೆ. ಅವರಿಗೆ ಇನ್ಫ್ಲೇಷನ್, ಹಣದುಬ್ಬರ ಅಂದರೆ ಹಣ ತನ್ನ ಮೌಲ್ಯವನ್ನು ಕಳ್ಕೊಳ್ತಾ ಇರೋದು. ಹಣ ಮೌಲ್ಯ ಕಳ್ಕೊಂಡಾಗ ನಿಮ್ಮ ಸಂಬಳ ಏನು ಯಾರಿಗೂ ಜಾಸ್ತಿ ಆಗ್ತಿಲ್ಲ ದೊಡ್ಡ ಮಟ್ಟದಲ್ಲಿ, ಹಣ ಬೆಲೆ ಕೂಡ ಕಳ್ಕೊಳ್ತಾ ಇದೆ ಅಂದಾಗ 10,000 ರೂಪಾಯಿಗೆ 10 ವರ್ಷಗಳ ಹಿಂದೆ ಏನು ಸಿಗ್ತಿತ್ತೋ ಅದಕ್ಕೀಗ 50,000 40,000 ಕೊಡಬೇಕು. ಹಣ ಮೌಲ್ಯ ಕಳ್ಕೊಳ್ತು ಅಂತ. 20,000 ಆದರೂ ಆಗಲಿ ಹಣ ಮೌಲ್ಯ ಕಳ್ಕೊಂಡಿದೆ ಅಂತ. ನಗರವಾಸಿಗಳಲ್ಲಿ 62% ಯುವಕರು ಉದ್ಯೋಗ ನಮಗೆ ಸಿಗೋದೇ ಕಷ್ಟ ಅಂತ ಯುವಕರು ಹೇಳ್ತಿದ್ದಾರೆ. ಎಷ್ಟು ಜನ? 62% ಯುವಕರು ಹೇಳ್ತಿರೋದು ನಮಗೆ ಕೆಲಸ ಸಿಗ್ತಾ ಇಲ್ಲ, ತುಂಬ ಕಷ್ಟ ಆಗಿದೆ ಅಂತ. 62% ಗ್ರಾಮೀಣ ವಾಸಿಗಳು ಹೇಳ್ತಾ ಇದ್ದಾರೆ. 59% ಪಟ್ಟಣವಾಸಿಗಳು ಇದನ್ನೇ ಹೇಳ್ತಾ ಇದ್ದಾರೆ. ಇನ್ನೂ ಅವರು ಕೂಡ ಗ್ರಾಮೀಣ, ಹಾಗಾದ್ರೆ ನಗರದಲ್ಲಿ ಕೆಲಸ ಇಲ್ಲಪ್ಪ ಗ್ರಾಮೀಣ ವಾಸಿಗಳಿಗೆ ಕೇಳಿದ್ರೆ ಅವರು ಹೇಳ್ತಾ ಇದ್ದಾರೆ, ಹೌದು ಸ್ವಾಮಿ, ನಮಗೂ 62% ಅಷ್ಟು ಗ್ರಾಮೀಣ ವಾಸಿಗಳು ಹೇಳ್ತಿರೋದು ಉದ್ಯೋಗ ಸಿಗ್ತಾ ಇಲ್ಲ ನಮಗೆ. 59% ಪಟ್ಟಣವಾಸಿಗಳಿಂದನೂ ಕೂಡ ಇದೇ ಅಭಿಪ್ರಾಯ. ನಗರ, ಪಟ್ಟಣ, ಗ್ರಾಮೀಣ ಮೂರು ಕಡೆ ಎಲ್ಲಿ ಹೋದರೂ ಕೂಡ ಇದೇ ಅಭಿಪ್ರಾಯ, ನಿರುದ್ಯೋಗ, ನಮಗೆ ಜಾಬ್ ಸಿಗ್ತಾ ಇಲ್ಲ ಅಂತ. 65% ಪುರುಷರು ನಿರುದ್ಯೋಗವನ್ನು ಒಪ್ಪಿಕೊಂಡಿದ್ದಾರೆ. 59% ಮಹಿಳೆಯರು ಕೂಡ ಉದ್ಯೋಗ ಪಡೆಯೋದೇ ದೊಡ್ಡ ಸವಾಲಾಗ್ಬಿಟ್ಟಿದೆ ಅಂತ ಹೇಳಿದ್ದಾರೆ ಸರ್ವೆಯಲ್ಲಿ. ಜನ ಪೂರ್ತಿ ಮಾತಾಡ್ಸ್ಕೊಂಡು ಬಂದಿದ್ದಾರೆ ಅವರು. ಮಾತಾಡಿಸಿದಾಗ ಸಮೀಕ್ಷೆಯಲ್ಲಿ ಭಾಗವಹಿಸಿದ್ದಂಥ ಜನ 62% ಕೆಲವರು, 59% ಕೆಲವರು ಉದ್ಯೋಗದ ಬಗ್ಗೆ ಮಾತಾಡಿದ್ದಾರೆ ಅವರು. ನಮ್ಗೆ ಉದ್ಯೋಗ ಸಿಗ್ತಿಲ್ಲ ಸ್ವಾಮಿ, ನಗರದಲ್ಲಿ ಕೇಳಿದ್ರು ಅದೇ ಕಥೆ, ಗ್ರಾಮೀಣ ಭಾಗದಲ್ಲಿ ಕೇಳಿದ್ರು ಅದೇ ಕಥೆ, ಪಟ್ಟಣ ಪ್ರದೇಶದಲ್ಲಿ ಕೇಳಿದ್ರು ಅದೇ ಕಥೆ. ಇನ್ನು ಮುಸ್ಲಿಮರು ಈ ಒಂದು ಸರ್ವೆಯಲ್ಲಿ 67% ಜನ ಮುಸ್ಲಿಮರನ್ನು ಕೂಡ ಕರೆದು ಕೇಳಿದಾಗ ಹೌದು ನಮಗೆ ಜಾಬ್ ಸಿಗೋದು ಕಷ್ಟ ಅಂತ ಅವರು ಕೂಡ ಹೇಳಿದ್ದಾರೆ. 63% ದಲಿತರು ಹಿಂದುಳಿದ ವರ್ಗಗಳ ಜನ ಕೂಡ ನಿರುದ್ಯೋಗ ದೊಡ್ಡ ಮಟ್ಟದಲ್ಲಿ ಇದೆ ಅಂತ ಒಪ್ಕೊಂಡಿದ್ದಾರೆ. ಮೇಲ್ಜಾತಿಗಳ 57% ಜನ ಕೂಡ ಈಗ ನಮಗೆ ಕೆಲಸ ಸಿಗೋದು ಕಷ್ಟ ಅಂತ ಮಾತಾಡಿದ್ದಾರೆ. 71% ಜನ ಬೆಲೆ ಏರಿಕೆ ಇದೇ ಥರ ಜಾಸ್ತಿ ಆಗ್ತಾನೇ ಇದೆ ಅನ್ನೋ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಬಡವರಲ್ಲಿ 76% ಜನ, ಪರಿಶಿಷ್ಟ ವರ್ಗಗಳಲ್ಲಿ 75% ಜನ ಬೆಲೆ ಏರಿಕೆ ಬಗ್ಗೆ ನಮ್ಗೆ ಆತಂಕ ಇದೆ ಸ್ವಾಮಿ, ಯಾವುದ್ರ ಬೆಲೆ ಕೂಡ ಇಳಿತಾ ಇಲ್ಲ. ಯಾವ ಸರ್ಕಾರ, ಯಾವ ವ್ಯಕ್ತಿ 10 ವರ್ಷಗಳ ಹಿಂದೆ ಬೆಲೆ ಏರಿಕೆ ಇಳಿಸ್ಬಿಡ್ತೀನಿ, ಪೆಟ್ರೋಲ್ ಬೆಲೆ ಇಳಿಸ್ಬಿಡ್ತೀನಿ, ಗ್ಯಾಸ್ ಬೆಲೆ ಇಳಿಸ್ಬಿಡ್ತೀನಿ, ಡೀಸೆಲ್ ಬೆಲೆ ಇಳಿಸ್ತೀನಿ ನಾನು, ಇಷ್ಟೊಂದು ಮೆಹಂಗಾಯಿ, ಬಹುತ್ ಹೋಗಯಿ ಮೆಹಂಗಾಯಿ ಅಂತೆಲ್ಲ ಮಾತನಾಡಿದಂಥ ಮನುಷ್ಯ 10 ವರ್ಷಗಳಾದಮೇಲೆ ಆ ವಿಷಯನೇ ಬಿಟ್ಟುಬಿಟ್ಟು ಅಮೇರಿಕಾ ನೋಡು, ಜಪಾನ್ ನೋಡು, ಪಾಕಿಸ್ತಾನ ನೋಡು ಅಂತ ಕೂತಿದ್ರೆ ನಾವೇನು ಮಾಡೋಣ? ಜನಗಳ ಅಭಿಪ್ರಾಯ ಇದು. ಕಳೆದ 5 ವರ್ಷಗಳದ್ದು ಸರ್ವೆ ಮಾಡಿದ್ರೂ ಕೂಡ ಜನಗಳ ಜೀವನ ಮಟ್ಟವೇ ಕುಸಿದಿದೆ ಅಂತ 35% ಜನ ಹೇಳಿದ್ದಾರೆ. ಕೇವಲ 22% ಜನ ಮಾತ್ರ ಹೌದು ನಾವು ಸ್ವಲ್ಪ ಸೇವಿಂಗ್ಸ್ ಮಾಡ್ತಾ ಇದ್ದೀವಿ ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಕೂಡ. ಪ್ರಾಥಮಿಕ ಆದ್ಯತೆ ಚೆಕ್ ಮಾಡಿಕೊಂಡಾಗ ನಿರುದ್ಯೋಗ 27%, ಬೆಲೆ ಏರಿಕೆ 23%, ಅಭಿವೃದ್ಧಿ 13%, ಭ್ರಷ್ಟಾಚಾರ 8%, ಅಯೋಧ್ಯೆ ರಾಮ ಮಂದಿರ 8%, ಹಿಂದುತ್ವ 2%, ಇತರೆ 9%, ನನಗೇನು ಗೊತ್ತಿಲ್ಲಪ್ಪ 6% ಈ ಥರ ಅಭಿಪ್ರಾಯವನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ಕಡೆ ಸಮೀಕ್ಷೆ ಪ್ರಕಾರ ನಾವು ಚೆಕ್ ಮಾಡ್ಕೊಂಡು ಹೋದಾಗ ನಾವಿಲ್ಲಿ ಆ ಒಂದು ವಿಚಾರದಲ್ಲೂ ಕೂಡ ಗಮನಿಸಬೇಕಾಗತ್ತೆ. ಇಲ್ಲಿ ಶ್ರೀಮಂತರು ಜನರಿಗೆ ಏನಾಗಿದೆ, ಬಡವ್ರಿಗೆ ಏನಾಗಿದೆ ಅನ್ನೋ ಒಂದು ವಿಚಾರ ಕೂಡ ನೋಡಿ. ಇಲ್ಲಿ ಅಭಿವೃದ್ಧಿ ಆಗಿದೆ 2024 ಸುಮಾರು 32% ಅಷ್ಟು ಜನ ಅಭಿವೃದ್ಧಿ ಆಗಿದೆ ಅಂತ ಹೇಳ್ತಿರೋದು ಶ್ರೀಮಂತರಿಗೆ ಮಾತ್ರ ಆಗಿದೆಯಪ್ಪ, 32% ಜನ ಹೇಳ್ತಿದ್ದಾರೆ. 2019ರಲ್ಲಿ 24% ಜನ ಹೇಳ್ತಾ ಇದ್ರು ಶ್ರೀಮಂತರಿಗೆ ಮಾತ್ರ ಆಗಿದೆ ಅಂತ. ಅದರ ಪರ್ಸೆಂಟೇಜ್ ಇನ್ನೂ ಜಾಸ್ತಿ ಆಯಿತು, 24ರಿಂದ 8% 32%ಗೆ ಏರಿಕೆ ಆಯಿತು. ಶ್ರೀಮಂತರು ಮಾತ್ರ ಅಭಿವೃದ್ಧಿ ಆಗ್ತಿರೋದು ಅಂತ ಹೇಳಿ ಸಮೀಕ್ಷೆಯಲ್ಲಿ ಆಚೆ ಬಿದ್ದಿರತಕ್ಕಂಥ ಅಂಶ ಇದು. 2004ರಲ್ಲಿ 43% ಅಂತ ಆವಾಗ ಜನ ಹೇಳ್ತಾ ಇದ್ರು. ಎಲ್ಲ ಜನರಿಗೂ ಅಭಿವೃದ್ಧಿ ಆಗಿದೆಯಾ? 48% ಜನ ಹೇಳ್ತಾ ಇದ್ದಾರೆ ಆಗಿದೆ ಸ್ವಾಮಿ 24ರಲ್ಲಿ. 51% ಜನ 2019ರಲ್ಲಿ, ಈಗ 51% ಜನ, ಈಗ 48% ಆಯಿತು. ಈಗ 2004ರಲ್ಲಿ 27% ಜನ ಅಭಿವೃದ್ಧಿ ಇಲ್ಲ, 15% ಜನ ಹೇಳ್ತಿರೋದು ಅಭಿವೃದ್ಧಿ ಏನೂ ಆಗಿಲ್ಲ ಅಂತ. ಈ ಥರ ಕೂಡ ಜನ ಈ ಸಮೀಕ್ಷೆಯಲ್ಲಿ ಮಾತಾಡಿದ್ದಾರೆ. ಅಭಿವೃದ್ಧಿ ನಡೆದಿದೆ, ನಡೆದಿಲ್ಲ, ಕಳೆದ 5 ವರ್ಷಗಳಲ್ಲಿ ಏನಾಯಿತು, ಹಾಗೇನೇ ಇದೆ, ಜಾಸ್ತಿಯಾಗಿದೆ, ಇಂಥ ವಿಚಾರಗಳಲ್ಲಿಯೂ ಕೂಡ ಸಾಕಷ್ಟು ಅಭಿಪ್ರಾಯ ಇಲ್ಲಿ ವ್ಯಕ್ತ ಆಗಿದೆ. ಡೀಟೇಲ್ಸ್ ಕೊಡಲಿಕ್ಕೆ ಇದ್ರ ಬಗ್ಗೆ ಪ್ರಭು ಹಾದಿಮನಿ ಇದ್ದಾರೆ ನ್ಯೂಸ್ ಡೆಸ್ಕಿಂದ. ಪ್ರಭು, ಓವರಾಲ್ ಆಗಿ ಭಾರತದ ಜನಗಳು ಎಲ್ಲದರ ಆಚೆಗೆ, ಈ ಧರ್ಮ, ಜಾತಿ ಅದು ಎಲ್ಲದರ ಆಚೆಗೂ ಕೂಡ ಸಮೀಕ್ಷೆಯಲ್ಲಿ ಬಾಯ್ಬಿಟ್ಟಿದ್ದಾರೆ ಅಂತ ಕಾಣಿಸ್ತಾ ಇದೆ. ನಮಗೆ ಉದ್ಯೋಗದ ಸಮಸ್ಯೆ ಇದೆ, ಅಭಿವೃದ್ಧಿ ವಿಚಾರ, ಜೊತೆಗೆ ಬೆಲೆ ಏರಿಕೆ ವಿಚಾರ ಬಾಯ್ಬಿಟ್ಟಿದ್ದಾರೆ. ಸೊ ಏನು ಸೂಚಿಸ್ತಾ ಇದೆ ಈ ಸಮೀಕ್ಷೆ ಅಂತ?
Ramakanth, ಖಂಡಿತವಾಗ್ಲೂ ಈಗ CDCS Lokniti ಮತ್ತು ದಿ ಹಿಂದೂ ಎರಡು ಸಂಸ್ಥೆಗಳು ನಡೆಸಿರುವಂತಹ ಈ ಒಂದು ಸಮೀಕ್ಷೆ bjpಗೆ ಒಂಥರ ಆತಂಕಕ್ಕೆ ಕಾರಣ ಆಗ್ಬೋದು ಅಂತ ಅನಿಸ್ತದೆ. ಯಾಕಂತ ಹೇಳಿದ್ರೆ ರಾಮ ಮಂದಿರದ ವಿಚಾರದ ಮೇಲೆ ನಾವು ಚುನಾವಣೆಯನ್ನು ಎದುರಿಸಿದ್ರೆ ಮೂರನೇ ಬಾರಿಗೆ ನಾವು ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಬಹುದು ಅನ್ನುವಂಥ ವಿಶ್ವಾಸದಲ್ಲಿ bjp ನಾಯಕರು ಬೀಗ್ತಾ ಇದ್ದಾರೆ. ಆದರೆ ಈಗ ಈ ಸಮೀಕ್ಷೆಗಳು ಹೇಳ್ತಿದೆ ಜನಸಾಮಾನ್ಯರ ನಾಡಿ ಮಿಡಿತ ಏನಿದೆ ಅನ್ನೋದನ್ನ ಒಳಹೊಕ್ಕು ತೆಗೆದಿದ್ದಾರೆ. ಸುಮಾರು 19 ರಾಜ್ಯಗಳಲ್ಲಿ ಒಂದೊಂದು ರಾಜ್ಯದಲ್ಲಿ ಸುಮಾರು 11,000 ಜನರನ್ನ, ಎಲ್ಲ ವರ್ಗದ ವಯೋಮಾನದ ಜನರನ್ನ ಮಾತನಾಡಿಸಿದ್ದಾರೆ. ಜನರು ಯಾವುದಕ್ಕೆ ಆದ್ಯತೆಯನ್ನು ಕೊಡ್ತಿದ್ದಾರೆ, ಯಾವ ಆಧಾರದ ಮೇಲೆ ವೋಟ್ ಹಾಕಬೇಕು ಅನ್ನುವಂಥ ನಿರ್ಧಾರವನ್ನು ಮಾಡಿದ್ದಾರೆ ಮತ್ತು ಕೇಂದ್ರ ಸರ್ಕಾರದ ಮೇಲೆ ಅವರ ಅಭಿಪ್ರಾಯಗಳೇನಿದೆ ಅನ್ನೋದನ್ನ. ಈಗ ಪ್ರಮುಖವಾಗಿ ನೀವು ಹೇಳ್ತಾ ಇದ್ರಿ ಭ್ರಷ್ಟಾಚಾರದ ಬಗ್ಗೆ, ನಿರುದ್ಯೋಗ, ಅದರ ಜೊತೆಗೆ ಹಣದುಬ್ಬರ ಆಗಿರ್ಬೋದು ಮತ್ತು ಕೆಲವೊಂದಿಷ್ಟು ಧಾರ್ಮಿಕ ವಿಚಾರಗಳ ಬಗ್ಗೆ. ಬಟ್ ಅಂಕಿಅಂಶಗಳ ಸಮೇತವಾಗಿ ಯುವಕರನ್ನ ಮಾತನಾಡಿಸಿದ್ದಾರೆ, ಮಹಿಳೆಯರನ್ನ ಮಾತನಾಡಿಸಿದ್ದಾರೆ ಮತ್ತು ವಯಸ್ಕರನ್ನು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿಸಿದ್ದಾರೆ. ನಮಗೆ ಪ್ರಮುಖವಾಗಿ ಕೆಲವೊಂದಿಷ್ಟು ಅಂಶಗಳನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ನಿರುದ್ಯೋಗ ಅಂತ ಬಂದಾಗ ಯುವಕರನ್ನ ಮಾತನಾಡಿಸುವಂಥದ್ದು ಇಲ್ಲಪ್ಪ, ಒಂದು ಕೋಮಿನ ಯುವಕರು ಅಥವಾ ಮೇಲ್ವರ್ಗದವ್ರನ್ನ ಮಾತಾಡಿಸಿದ್ರೆ ಸಹಜವಾಗಿ ಅವರ ಮೆಂಟಾಲಿಟಿ ಏನಿರುತ್ತೆ ಈ ರೀತಿಯಾಗಿ ಅಂದರೆ ನಾವು ಅದನ್ನು ಆಲೋಚನೆ ಮಾಡ್ಬೋದು. ಆದರೆ ಎಲ್ಲರೂ ಎಲ್ಲ ಜಾತಿಯವ್ರನ್ನು ಕೂಡ ಇಲ್ಲಿ ಮಾತನಾಡಿಸುವಂಥ ಪ್ರಯತ್ನಗಳಾಗಿದೆ. ಮುಸ್ಲಿಮರು ಕೂಡ ಇದಕ್ಕೆ 67% ಹೇಳಿದ್ದಾರೆ. ಬಟ್ ಮೇಲ್ಜಾತಿಯವರು ಕೂಡ ಇದಕ್ಕೆ ಸುಮಾರು 60% ಅಷ್ಟು ಜನ ಹೌದು ನಮಗೆ ಜಾಬ್ ಸಿಗ್ತಾ ಇಲ್ಲ, ನಿರುದ್ಯೋಗ ನಮಗೆ ಸೃಷ್ಟಿಯಾಗಿದೆ, ಉದ್ಯೋಗ ಸಿಗ್ತಾ ಇಲ್ಲ. ಅದರಲ್ಲೂ ಗ್ರಾಮೀಣ ಬಡ ವರ್ಗದವರಿಗೆ ಸಿಕ್ಕಾಪಟ್ಟೆ ಈ ಸಮಸ್ಯೆಗಳು ಕಾಡ್ತಾ ಇದೆ. ಮತ್ತು ನಿರುದ್ಯೋಗ ಸಮಸ್ಯೆ ಒಂದು ಕಡೆ ಆದರೆ ಈಗ ಹಣದುಬ್ಬರ, ಬೆಲೆ ಏರಿಕೆ ಸಮಸ್ಯೆಯನ್ನ ಅಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ಕೆಲವೊಂದಿಷ್ಟು ಬಡ ಸಮುದಾಯಗಳನ್ನು ಮಾತನಾಡಿಸುವಂಥ ಪ್ರಯತ್ನವನ್ನು ಎರಡು ಸಂಸ್ಥೆಗಳು ಮಾಡಿದ್ದಾವೆ. ಅವರು ಒಪ್ಕೊಂಡಿದ್ದಾರೆ. 2019ಕ್ಕಿಂತ ಮುಂಚೆ ಪರಿಸ್ಥಿತಿಗಳು ಹೇಗಿತ್ತು, ಈ 5 ವರ್ಷ ಆದಂಥ ಕೆಲವೊಂದಿಷ್ಟು ಬದಲಾವಣೆಗಳು ನಮಗೆ ಜೀವನ ನಡೆಸಲಿಕ್ಕೂ ಕೂಡ ಬಹಳ ಕಷ್ಟ ಆಗ್ತಾ ಇದೆ, ಬಹಳ ನೊಂದಿದ್ದೇವೆ. ಜೊತೆಗೆ ಈ ಹಿಂದೆ ಪರಿಸ್ಥಿತಿಗಳು ಬೇರೆ ಇತ್ತು ಮತ್ತು ಈಗ ನಾವು ಏನು ನಿರೀಕ್ಷೆ ಮಾಡಿದ್ವಿ ಇದೆಲ್ಲವೂ ಕೂಡ ಹುಸಿಯಾಗಿದೆ. ಅಂದರೆ ಬದುಕು ದುಸ್ತರವಾಗಿದೆ ಮತ್ತು ಜಾಸ್ತಿ ರೇಟ್ ಅನುಭವಿಸಿದ ಕಷ್ಟಗಳನ್ನು ಹೇಳ್ಕೊಳ್ತಾ ಇದ್ದಾರೆ.
Okay,
ಪ್ರಮುಖವಾಗಿ ಈ ಸಮೀಕ್ಷೆಯಲ್ಲಿ ನಾವು ನೋಡೋದಾದ್ರೆ 0.75% ಜನ ಈ ಒಂದು 4 ಅಂಶಗಳಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಈ ಸಮೀಕ್ಷೆಯ ಪ್ರಕಾರ ಅಥವಾ ಜನರ ಮನಸ್ಥಿತಿ ಏನಿದೆ, ಈ ಎಲ್ಲ ಅಂಕಿ ಸಂಖ್ಯೆಗಳನ್ನ ನಾವೇನು ತೋರಿಸ್ತಾ ಇದ್ದೀವಿ, ಜನರ ಮನಸ್ಥಿತಿ ಬದಲಾಗಿ ಇದೆಲ್ಲವೂ ಕೂಡ ಓಟ್ಗಳಾಗಿ ಕನ್ವರ್ಟ್ ಆದರೆ ಖಂಡಿತವಾಗ್ಲೂ 2024ರ ಲೋಕಸಭಾ ಚುನಾವಣೆಯಲ್ಲಿ bjpಗೆ ಖಂಡಿತ ಹೊಡೆತ ಬೀಳುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. Ramakanth.
thank you Prabhu.